ನಮಸ್ಕಾರ. ನಮ್ಮ ಫ್ರೆಂಡ್ ಒಬ್ಬರು ರಾಮನಗರದಲ್ಲಿ ನ್ಯೂ ಹಾರ್ಲ್ಯಾಂಡ್ ಟ್ರ್ಯಾಕ್ಟರ್ ಶೋರೂಮು ವಾಸ್ತು ಕರೆದವ್ರೆ. ವಾಸ್ತು ನೋಡೋಕೆ ಬಂದಿದ್ದೀನಿ. ನ್ಯೂ ಹಾರ್ಲ್ಯಾಂಡ್ ರಾಮನಗರ ಹಾರ್ಲ್ಯಾಂಡು ನೋಡಿ, ಇದೆಲ್ಲ ಬಿಲ್ಡಿಂಗ್ ನಡೀತಾ ಇದೆ. ಇದೆಲ್ಲ ವಾಸ್ತುಗೆ ಮೊನ್ನೆನೇ ಬಂದು ಫಸ್ಟ್ ಬಂದು ಎಲ್ಲ ಹೇಳೋಗಿದ್ದೀನಿ. ಎಲ್ಲ ಪರ್ಫೆಕ್ಟ್ ಮಾಡಿದರೆ ಎಲ್ಲ ನೋಡಿ. ಇದು ವಾಯುಮೂಲೆ ಬೆಳೆದಿತ್ತು ನೋಡಿ, ಇದಾಗಿತ್ತು. ಅದಕ್ಕೆ ಸೇಮ್ ಸ್ಟ್ರೈಟು ಈ ಥರ ದೇವಮೂಲೆಯಲ್ಲಿ ಪಿಲ್ಲರ್ ಹಾಕ್ಸಿದ್ದೀನಿ, ದೇವಮೂಲೆ ಬೆಳೆಸಿದ್ದೀನಿ. ಬೆಳೆಸ್ಕೊಂಡು ನೋಡಿ ಈಗ ಟ್ರ್ಯಾಕ್ಟ್ರ್ ಶೋರೂಮ್ ಮಾಡಿದ್ದಾರೆ ರೀಸೆಂಟಾಗಿ. ನಾನು ಸೆಕೆಂಡ್ ಟೈಮು ಅಲ್ಲಿ ಬರ್ತಾಯಿರೋದು. ನೋಡಿ, ಹಿಂಗೆ ಸೇಮ್ ವಾಯುವ್ಯ ಬೆಳೆದಿತ್ತು, ದೇವಮೂಲೆ ಕಟ್ಟಾಗಿತ್ತು. ಇದನ್ನು ಕರೆಕ್ಟಾಗಿ ನೋಡಿ ಪಿಲ್ಲರ್ ಹಾಕಿ ಕರೆಕ್ಟಾಗಿ ಕನೆಕ್ಟಿವಿಟಿ ಕೊಟ್ಟಿದ್ದೀವಿ. ಅದು ಇದು ಎಂಟ್ರಿ, ಇದು ಎಂಟ್ರಿ ಕೊಟ್ಟಿದ್ದೀವಿ ನೋಡಿ. ಇದು ನಾರ್ತ್ ಈಸ್ಟು, ಇದು ಈಸ್ಟು, ಇದು ನಾರ್ತು, ಎರಡು ಓಪನ್ನು. ನಾರ್ತ್ ಈಸ್ಟ್ ಎರಡು ಓಪನ್ ಇದೆ, ಬೊಂಬಾಟಾಗಿದೆ ಜಾಗ. ಸೊ ಅದೇ ಇದು ಸಪ್ರೇಟು, ಇದು ಶೋರೂಮು. ಇದು ಶೋರೂಮ್ ನೋಡಿ, ವೆಸ್ಟಲ್ಲಿ ಒಂದು ಡೋರ್ ಕೊಟ್ಟಿದ್ದೀನಿ. ವೆಸ್ಟಲ್ಲಿ ಬೊಂಬಾಟಾಗಿದೆ ಡೋರು ಇದು. ಯಾಕಂದರೆ ಬಿಸ್ನೆಸ್ ಪಾಯಿಂಟ್ ಅಲ್ವಾ ಇದು. ವೆಸ್ಟ್ ಡೋರ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ವೆಸ್ಟ್ ಡೋರ್ ಕೊಟ್ಟಿದ್ದೀನಿ ನೋಡಿ. ಅಲ್ಲಿ ಉತ್ತರ ವಾಯುವ್ಯ ಓಪನ್ ಕೊಟ್ಟಿದ್ದೀನಿ. ಇದೊಂದು ಯಜಮಾನ್ರಿಗೆ ಆಫೀಸ್ ಡಿಸ್ಕಷನು, ಯಾರನ್ನ ಬಂದರೆ ಕೂತ್ಕೊಂಡು ಮಾತಾಡೋಕ್ಕೆ ಚೆನ್ನಾಗಿದೆ ನೋಡಿ. ಬೊಂಬಾಟಾಗಿ ಇದೊಂದು ಮಾಡಿಸಿದ್ದೀನಿ. ಇದೊಂದು ವಿಂಡೋ ಕೊಟ್ಟಿದ್ದೀನಿ. ಬಿಸ್ನೆಸ್ಗೆ ಒಳ್ಳೆ ಸೆಂಟ್ರ್ ಇದು, ಸೂಪರಾಗಿದೆ ನೋಡಿ. ಇದು ಯಾರನ್ನ ರಿಸೆಪ್ಷನಿಸ್ಟ್ ಕೂತ್ಕೊಳ್ಳೋಕ್ಕೆ ಇದು ಅಷ್ಟೇ ಚೆನ್ನಾಗಿ ಮಾಡಿದ್ದೀನಿ. ಇಲ್ಲಿಂದ ಮತ್ತು ಈ ಕಡೆಗೆ ಇದು ಸರ್ವಿಸ್ ಸೆಂಟ್ರು, ಸರ್ವಿಸ್ ಮಾಡೋಕ್ಕೆ ಸೆಂಟ್ರ್ ಇದು. ಇದು ಸಪ್ರೇಟು. ಇದಕ್ಕೂ ಇದು ಪೂರ್ವ ಓಪನ್ ಮಾಡಿದ್ದೀನಿ. ಈ ಕಡೆ ಉತ್ತರದ ಈ ಕಡೆಯಿಂದ ಬರುತ್ತೆ, ಪೂರ್ವ ಉತ್ತರ ಓಪನ್ನು. ಮತ್ತು ನೋಡಿ ಈ ಕಿಟಕಿಗಳು ಎಲ್ಲ ಫುಲ್ಲು ನಂದೇ ಇದು, ಫುಲ್ ಪ್ಲಾನಿಂಗು ಪ್ಲಾನ್ ಮಾಡಿಕೊಟ್ಟೆ. ಈ ಸರ್ವಿಸ್ ಸ್ಟೇಷನ್ನು ಸರ್ವಿಸ್ ಮಾಡಿದ್ದಾರೆ. ಇದು ಸರ್ವೀಸಲ್ಲಿ ಇದು ಕುಬೇರ್ ಮೂಲ್ಯ ನೈಋತ್ಯದಲ್ಲಿ ಇದೊಂದು ಸಪ್ರೇಟಾಗಿ ಸ್ಪೇರ್ ಪಾರ್ಟ್ಸ್ ಎಲ್ಲ ಇಟ್ಕೊಳ್ಳೋಕ್ಕೆ ಇಲ್ಲಿ ಮಾಡಿದ್ದಾರೆ. ಭಾರ ಅಲ್ವಾ ಸ್ಪೇರ್ ಪಾರ್ಟ್ಸು, ಟ್ರ್ಯಾಕ್ಟರ್ಗಳದ್ದು ಸ್ಪೇರ್ ಪಾರ್ಟ್ಸ್ ಎಲ್ಲ ಇಟ್ಕೊಳ್ಳೋಕ್ಕೆ ಇದೊಂದು ಸಪ್ರೇಟ್ ಮಾಡಿದ್ದೀನಿ. ಎಲ್ಲ ಗಾಳಿ ಬೆಳಕು ಎಲ್ಲ ಚೆನ್ನಾಗಿದೆ ನೋಡಿ ವಾಸ್ತುಗೆ. ರಾಮನಗರ ಇದು, ಸಬ್ ರಿಜಿಸ್ಟ್ರ್ ಆಫೀಸ್ ಪಕ್ಕ, ರಾಮನಗರ ಸಬ್ ರಿಜಿಸ್ಟ್ರ್ ಆಫೀಸ್ ಪಕ್ಕದಲ್ಲಿ ನೋಡಿ ಚೆನ್ನಾಗಿದೆ. ಈಗಿನ ಸ್ಟಾರ್ಟ್ ಮಾಡಿದ್ದಾರೆ. ಒಂದು ಆರು ಏಳು ಇದೆ ಟ್ರ್ಯಾಕ್ಟ್ರು. ಇದೆಲ್ಲ ಕಾಂಪೌಂಡೆಲ್ಲ ಹಾಕಿದ್ದಾರೆ. ಹಿಂದೆಗಡೆ ಸೌತ್ ವೆಸ್ಟ್ ಕ್ಲೋಸ್ ಮಾಡಬೇಕು ಅಂತೀನಲ್ಲ, ಅದು ಮೊನ್ನೆ ಮಾಡಿದ್ದಾರೆ. ಈಗ ಸೌತ್ ವೆಸ್ಟು ನೋಡಿ, ಈ ಕಡೆ ಸೌತ್ ಫುಲ್ ಕ್ಲೋಸ್ ಮಾಡಿದ್ದಾರೆ, ಆ ಕಡೆ ವೆಸ್ಟಲ್ಲೂ ಕ್ಲೋಸ್ ಮಾಡಿದ್ದಾರೆ. ಸೊ ಫ್ರಂಟ್ ಎಲ್ಲ ಜಾಗ ಹಂಗೆ ಇಟ್ಕೊಂಡಿದ್ದಾರೆ ಹಂಗೆ.
ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಆಗಿದೆ. ಬಿಸ್ನೆಸ್ಗೆ ಈ ಥರ ನೀಟಾಗಿರಬೇಕು. ಬಿಸ್ನೆಸ್ ಮೀನ್ಸ್ ಅದು ಲಕ್ಷ್ಮಿ ಥರ. ನೋಡಿ, ಇದು ಶೋರೂಮು, ಅದು ಸರ್ವಿಸ್ ಸೆಂಟ್ರು. ನೋಡಿ, ಫಸ್ಟ್ ಕ್ಲಾಸ್ ಹಾರ್ಲ್ಯಾಂಡ್. ರಿಜಿಸ್ಟರ್ ಆಫೀಸ್ ಪಕ್ಕ ಹಾರ್ಲ್ಯಾಂಡ್ ಶೋರೂಮ್. ಅದು ವಾಸ್ತುಗೆ ನಾನು ಫಸ್ಟೇ ಎಲ್ಲ ಮಾಡ್ಕೊಂಡು ಹೋಗಿದ್ದೆ. ಫುಲ್ ಖಾಲಿ ಬಿಲ್ಡಿಂಗ್ ಇತ್ತು, ಅದೆಲ್ಲ ರೆಡಿ ಮಾಡಿ ವಾಸ್ತುಗೆಲ್ಲ ಸೆಟ್ ಮಾಡಿದ್ದೆ. ಸೊ ರೆಡಿ ಆದಮೇಲೆ ಒಂದು ಸರಿ ನೋಡಿರಲಿಲ್ಲ. ಸೊ ಹಾರ್ಲ್ಯಾಂಡು ಗಾಡಿಗಳೆಲ್ಲ ನ್ಯೂ ಹಾರ್ಲ್ಯಾಂಡ್ ಅಲ್ವಾ? ನ್ಯೂ ಹಾರ್ಲ್ಯಾಂಡ್.
ನೀವು ಅಲ್ಲ.
ಸೊ Ramnagara ಇರಲಿಲ್ಲ ಶೋರೂಮ್, ಇದೆ ಫಸ್ಟು. ಹಾಂ, ನೀವೇ ಫಸ್ಟ್ ಮಾಡ್ತಾರೋದು.
ಹೌದು ಸರ್. ಹಾಂ, ಹೌದು.
ಹ್ಞೂ. ಸೊ ನಮ್ಮ ಸ್ನೇಹಿತರು ಮಾಡ್ತಾಯಿದ್ದಾರೆ. ಸೊ ನಿನ್ನ ಹೆಸರೇನು ಫುಲ್ಲು?
Supreeth Gowda MK.
Supreeth Gowda. ಹ್ಞೂ, ನಮ್ಮ ಸ್ನೇಹಿತರ ಮಗ. ಸೊ ಅವರು ಚೆನ್ನಾಗಿ ಮಾಡಿದ್ದಾರೆ ಶೋರೂಮು. ರೈತರಿಗೆ ಚೆನ್ನಾಗಿರುತ್ತೆ ಅಂತ ಹಾರ್ಲ್ಯಾಂಡು ಎಲ್ಲ ಕ್ವಾಲಿಟಿ ಚೆನ್ನಾಗಿದೆ ಅಲ್ವಾ ಗಾಡಿ ಇದು?
ಹಾಂ ಸರ್.
ಹ್ಞೂ, ನಾನು ಟ್ರ್ಯಾಕ್ಟರ್ ತೊಗೊಂಡಿದ್ದೆ, ಯಾವುದೋ ಬೇರೆ ಗಾಡಿ ತೊಗೊಂಡು ಸ್ವಲ್ಪ ದಿವಸ ನೋಡಿ ಎಲ್ಲ ರಿಪೇರಿ ಜಾಸ್ತಿ ಆಗಿ ಕೊಟ್ಬಿಟ್ಟೆ ಅದನ್ನು. ಸೊ ಅದಕ್ಕೆ ಶೋರೂಮ್ಗೆ ವಾಸ್ತು ನೋಡೋಕ್ಕೆ ಬಂದಿದ್ದೀನಿ. ಸೊ ನಮ್ಮ ಸ್ನೇಹಿತರು ಚೆನ್ನಾಗಿ ಮಾಡಿದ್ದಾರೆ. ಇದೆಲ್ಲ ನಿಮ್ಗೆ ಹೇಳ್ತಲ್ಲ, ನಾವು ವಾಯುವ್ಯ ಕಟ್ಟಾಗಿತ್ತು, ದೇವಮೂಲೆ ಕಟ್ಟಾಗಿ ವಾಯುವ್ಯ ಬೆಳೆದಿತ್ತು, ವಾಯುವ್ಯ ಜಾಸ್ತಿ ಬೆಳೆದ್ಬಿಟ್ಟಿತ್ತು. ಅದನ್ನೆಲ್ಲ ಸ್ಟ್ರೈಟ್ ಮಾಡಿಕೊಂಡು ಪರ್ಫೆಕ್ಟ್ ಮಾಡಿ. ನಾರ್ತ್ ನೋಡಿ, ನಾರ್ತು ಇದು ನಾರ್ತ್ ಡೋರು, ಅದು ಈಸ್ಟ್ ಡೋರು, ಇದು ಸಂಪ್ ಮಾಡಿದ್ದಾರೆ. ಸಂಪ್ ಮಾಡಿ ಇದೆಲ್ಲ ಪರ್ಫೆಕ್ಟಾಗಿ ವಾಸ್ತುಗೆ ಸೆಟ್ ಮಾಡಿ ಫಸ್ಟ್ ಕ್ಲಾಸ್ ಇದೆ. ನೋಡಿ, ವೆಸ್ಟ್ ಡೋರ್ ಕೊಟ್ಟಿದ್ದೀವಿ. ಆ ಕಡೆ ವೆಸ್ಟ್ ಡೋರ್ ಒಂದು ಚೆನ್ನಾಗಿ ಚೆನ್ನಾಗಿ ಬಂದಿದೆ, ಅದು ಸೂಪರ್ ಆಗಿದೆ. ಹಾಗೆ ಬಾ, ಈ ಶೋರೂಮ್ಗೆ ಇದು ಬಂದು ಶೋರೂಮ್ಗೆ ಆ ಕಡೆ ಒಂದು ಎಂಟ್ರಿ ಕೊಟ್ಟಿದ್ದೀವಿ. ಬನ್ನಿ, ಸೌತ್ ಎಂಟ್ರಿ, ಅದು ಒಳ್ಳೆಯದು. ಇದು ಸರ್ವಿಸ್ ಸೆಂಟ್ರು, ಟ್ರ್ಯಾಕ್ಟರ್ಗೆಲ್ಲ ಸರ್ವಿಸ್ ಮಾಡೋದು. ಯಾರನ್ನು ಹೊಸ ಗಾಡಿ ಸೇಲ್ ಮಾಡ್ತಾರಲ್ಲ, ಬಂದಾಗ ಸರ್ವಿಸ್ ಮಾಡೋಕ್ಕೆ. ಇದು ಪರ್ಫೆಕ್ಟ್. ಅದು ಸಾಮಾನು ಇಟ್ಕೊಳ್ಳೋಕ್ಕೆ, ಸರ್ವಿಸ್ ಸ್ಪೇರ್ಸ್ ಇಟ್ಕೊಳ್ಳೋಕ್ಕೆ ಅದು ಕುಬೇರ್ ಮೂಲೆ ನೈಋತ್ಯ ಬರುತ್ತೆ. ಅದಕ್ಕೂ ಒಂದು ವಿಂಡೋ ಕೊಟ್ಟಿದ್ದೀವಿ. ಇದು ಎಂಟ್ರಿ ಇದೆ. ಇದಕ್ಕೂ ನೋಡಿ, ಇದು ಬಂದು ನಾರ್ತ್ ಎಂಟ್ರಿ ಇದಕ್ಕೆ, ಇದು ಬಂದು ಈಸ್ಟ್ ಎಂಟ್ರಿ. ಸೊ ಇದು ನಾರ್ತ್ ಈಸ್ಟ್ ಕಾರ್ನರ್ ಓಪನ್ ಮಾಡಿದ್ದೀವಿ, ಅದು ಓಪನ್ ಮಾಡಿದ್ದೀವಿ. ಹಿಂದೆಗಡೆ ಕಾಂಪೌಂಡ್ ಹಾಕಿದ್ದೀವಿ. ಪರ್ಫೆಕ್ಟ್ ಬಿಸ್ನೆಸ್ ಸೆಂಟ್ರ್ ಹೆಂಗಿರಬೇಕು ಹಂಗಿದೆ. ಇದರಲ್ಲಿ ಏನೋ ಲೋಪದೋಷಗಳಿಲ್ಲ, ಒಂದು ಲೋಪದೋಷ ಇಲ್ಲ, ಅಷ್ಟು ಚೆನ್ನಾಗಿ ಪರ್ಫೆಕ್ಟ್ ಆಗಿದೆ. ಇನ್ನು ಬಿಸ್ನೆಸ್ ಮಾಡಬೇಕು ಅಂದರೆ ವಾಸ್ತು ಮಾಡಿದ್ದೀನಿ, 33% ಸ್ಥಾನಬಲ ಕೊಟ್ಟಿದ್ದೀನಿ. ಇನ್ನು ನಿಮ್ಮ ಹಣೆ ಬರ 33%. ಮತ್ತು ನೀವು ಬಿಸ್ನೆಸ್ಸು ನೀವು ಹೆಂಗೆ ಎಫರ್ಟ್ ಹಾಕ್ತೀರಾ ಇದ್ರ ಮೇಲೆ, ಬರೀ ಟ್ರ್ಯಾಕ್ಟರ್ ಇಟ್ಕೊಂಡ್ರೆ ಆಗಲ್ಲ. ಸ್ವಲ್ಪ ರೈತರ ಹತ್ರ ಹೋಗಿ ಮಾತಾಡಿ ಅವ್ರನ್ನೆಲ್ಲ ಕನ್ವಿನ್ಸ್ ಮಾಡಿ ಟ್ರ್ಯಾಕ್ಟರ್ ಸೇಲ್ ಮಾಡೋ ಥರ ನೀವು ಕನ್ವಿನ್ಸ್ ಮಾಡಿ ಮಾತಾಡಬೇಕು. ಸೊ ಅದು ನಿಮ್ಮ ಎಫರ್ಟು, ನಾನು ಮಾಡೋದು ಮಾಡಿದ್ದೀನಿ, ಮಿಕ್ಕಿದ್ದು ನಿಮ್ಮ ಎಫರ್ಟು, ನೀವು 60% ಎಫರ್ಟ್ ಹಾಕಬೇಕು. ಸೊ ಅದು ನಮ್ಮ ಸ್ನೇಹಿತರು ಮಾಡ್ತಾರೆ, ಅವರೆಲ್ಲ ಐಡಿಯಾ ಇದೆ. ಮುಂಚೆ ಹಳೆ ಶೋರೂಮ್ ಇತ್ತು, ಯಾವ ಇತ್ತಿದ್ದು ಬೇರೆ ಸೋನಾಲಿಕಾ.
ಸೊನಾಲಿಕಾ.
ಹಾಂ, ಸೋನಾಲಿಕಾ ಅಂತ ಒಂದು ಶೋರೂಮ್ ಇಟ್ಟಿದ್ರು, ಮತ್ತು ಅದು ಮಧ್ಯದಲ್ಲಿ ಬಿಟ್ಬಿಟ್ರು. ಸೊ ಆಮೇಲೆ ಇವ್ರದ್ದೊಂದು ಮನೇನೂ ವಾಸ್ತು ನೋಡಿದೆ, ಅದ್ಭುತವಾಗಿದೆ, ಸಕ್ಕತ್ತಾಗಿದೆ ವಾಸ್ತು. ಹಂಗೆ ಅದನ್ನು ನಾನೇ ಮಾಡಿಕೊಟ್ಟೆ ವಾಸ್ತು. ಈಗ ಸೂಪರ್ ಆಗಿದೆ, ಬೊಂಬಾಟ ಬಿಸ್ನೆಸ್ ಮಾಡ್ತಾರೆ ಇವರು. Holland showroom, Ramanagara, register office ಪಕ್ಕ, ಮೈನ್ ರೋಡಲ್ಲಿ. ತುಂಬ ಚೆನ್ನಾಗಿದೆ. ಯಾರನ್ನ ನೋಡೋರು ಗಾಡಿ ಗಿಡಿ ಬೇಕಾದ್ರೆ ಎನ್ಕ್ವೈರಿ ಮಾಡ್ಬೇಕಾದ್ರೆ ನೀವು ಇಲ್ಲಿ ಬಂದು ಎನ್ಕ್ವೈರಿ ಮಾಡಿ. Okay, thank you. Thank you.